Hello everyone, welcome to Anushruthi Art Zone. ಎಲ್ಲರ ಮನೆಯಲ್ಲೂ ಈ ರೀತಿಯಾದ ಖಾಲಿಯಾಗಿರುವ ಊದಿನ ಕಡ್ಡಿಯ ರೋಲ್ಗಳು ಇದ್ದೇ ಇರುತ್ತೆ ಅಲ್ವಾ? ಪ್ರತಿನಿತ್ಯ ಊದಿನ ಕಡ್ಡಿ ಬಳಸ್ತಾನೆ ಇರ್ತೀವಿ, ಹಾಗಂದಮೇಲೆ ಅದರ ಖಾಲಿ ರೋಲ್ಗಳು ಕೂಡ ಇದ್ದೇ ಇರುತ್ತೆ. ಅವುಗಳನ್ನು ಹಾಗೆ ಬಿಸಾಕೋದು ಬದಲಿಗೆ ಒಂದೊಳ್ಳೆ ಉಪಯೋಗ ಮಾಡ್ಕೋಬಹುದು ಗೊತ್ತಾ? ಇದ್ರ ಜೊತೆಗೆ ಇಲ್ಲಿ ನಾನು ಮಕ್ಕಳ ಹಳೆಯ ಪ್ಯಾಂಟ್ಗಳ ಕಸಿ ಅಥವಾ ನೈಟ್ ಪ್ಯಾಂಟ್ ಒಳಗಡೆ ಇರುತ್ತಲ್ವ, ಅದರ ಕಸಿ ಕೂಡ ಬಳಸ್ತಾ ಇದ್ದೀನಿ. ಈ ರೀತಿಯಾದದ್ದು ಇರಲಿಲ್ಲ ಅಂದರೆ ಇನ್ಯಾವುದೇ ರೀತಿಯ ದಾರ ಬಳಸಬಹುದು, ಆದರೆ ಅದು ಸ್ವಲ್ಪ ಗಟ್ಟಿಯಾಗಿರಬೇಕು ಅಷ್ಟೇ. ಈಗ ನೋಡಿ, ಮೊದಲಿಗೆ ಒಂದು ಹ್ಯಾಂಗರ್ಗೆ ಒಂದು ಸೈಡ್ನಲ್ಲಿ ಈ ತರಹ ಅದರ ಕಸಿ ಇರುತ್ತಲ್ವ ಅಥವಾ ದಾರ, ಅದನ್ನು ಕಟ್ಕೋಬೇಕು. ಬಿಗಿಯಾಗಿ 2-3 ಗಂಟು ಹಾಕಿ ಕಟ್ಟಬೇಕು. ನೋಡ್ತಾ ಇದ್ದೀರಲ್ವ, ಈ ತರಹ ಒಂದು ಸೈಡ್ಗೆ ಬಿಗಿಯಾಗಿ ಕಟ್ಕೋಬೇಕು. ನಂತರ ಇದ್ರ ಒಳಗಡೆಗೆ ಈಗ ಊದಿನ ಕಡ್ಡಿಯ ರೋಲನ್ನು ಸೇರಿಸ್ಕೋಬೇಕು. ಒಂದು ರೋಲನ್ನು ತಗೊಂಡ್ಬಿಟ್ಟು ನೋಡಿ, ಅದ್ರ ಒಳಗಡೆಯಿಂದ ಈ ತರಹ ಸೇರಿಸಿ ಇನ್ನೊಂದು ಕಡೆಗೆ ಆ ಹ್ಯಾಂಗರ್ಗೆ ಮತ್ತೊಂದು ಗಂಟನ್ನು ಹಾಕಬೇಕು. ಉದ್ದ ನಿಮಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಅದರ ಲೆವೆಲ್ಲಿಗೆ ಬಿಗಿಯಾಗಿ ಮತ್ತೆ 2ರಿಂದ 3 ಗಂಟನ್ನು ಹಾಕಿ ಫಿಕ್ಸ್ ಮಾಡಿ. ನೋಡ್ತಾ ಇದ್ದೀರಲ್ಲ, ಈ ತರಹ ಅದು ಗಟ್ಟಿಯಾಗಿ ನಿಲ್ಲಬೇಕು. ಸ್ವಲ್ಪ ಜಗ್ಗಿ ನೋಡ್ಕೊಳ್ಳಿ. ಕಟ್ಟಿರುವಂತಹ ದಾರ ಅಥವಾ ಈ ಕಸಿ ಸ್ಟ್ರಾಂಗ್ ಇರಲಿಲ್ಲ ಅಂದರೆ ಕಿತ್ತು ಬಂದುಬಿಡುತ್ತೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಗೊತ್ತಾ? ಇನ್ನೊಂದು ದಾರನ ತಗೊಂಡು ಇದೇ ರೋಲ್ ಒಳಗಡೆಗೆ ಸೇರಿಸ್ಕೋಬೇಕು. ನೀವಿಲ್ಲಿ ಹಳೆಯ ಶೂ ಲೇಸನ್ನು ಕೂಡ ಬಳಸಬಹುದು, ಆದರೆ ಬಳಸೋಕೆ ಮುಂಚೆ ಅದನ್ನು ಚೆನ್ನಾಗಿ ತೊಳೆದಿಟ್ಕೊಳ್ಳಿ. ನೋಡ್ತಿದ್ದೀರಲ್ಲ, ಅದೇ ರೋಲ್ ಒಳಗಡೆ ಇನ್ನೊಂದು ದಾರ ಸೇರಿಸಿದ್ದೀವಿ ಅಲ್ವಾ, ಅದಕ್ಕೀಗ ಮತ್ತೊಂದು ರೋಲನ್ನು ಸೇರಿಸ್ಕೋಬೇಕು. ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ ಯಾವ ರೀತಿಯಾಗಿ ಒಂದಕ್ಕೊಂದು ಸೇರಿಸ್ತಾ ಹೋಗಬೇಕು ಅಂತ. ನಂತರ ನೋಡಿ, ಸೈಡ್ನಲ್ಲಿ ಹೀಗೆ ಅದನ್ನು ಗಟ್ಟಿಯಾಗಿ ಮತ್ತೆ ಗಂಟು ಹಾಕಿ, ನಂತರ ಈ ಗಂಟು ಕಾಣದೇ ಇರೋ ಹಾಗೆ ನೋಡಿ ಅದನ್ನು ಈ ರೋಲ್ ಒಳಗಡೆನೆ ಸೇರಿಸ್ಕೊಂಡು ಬಿಡಬಹುದು. ಗೊತ್ತಾಗ್ತಾ ಇದೆ ಅಲ್ವಾ? ಹೀಗೆ ಮಾಡೋದ್ರಿಂದ ಸೈಡ್ನಲ್ಲಿ ಯಾವುದೇ ರೀತಿಯಾದ ಗಂಟುಗಳು ಕಾಣೋದಿಲ್ಲ.
ಇದೇ ರೀತಿಯಾಗಿ ನಾನಿಲ್ಲಿ ಇನ್ನೊಂದು ರೋಲನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ರೋಲ್ಗಳನ್ನು ಸೇರಿಸಬಹುದು, 4, 5 ಹೀಗೆ. ಸೇಮ್ ಎರಡನೇ ರೋಲ್ ಹೇಗೆ ಸೇರಿಸಿದ್ವಿ ಅಲ್ವಾ, ಅದೇ ಥರ ಮೂರನೇದನ್ನು ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ಈಗ ನಾನು ಟೋಟಲ್ ಆಗಿ 3 ರೋಲ್ಗಳನ್ನು ಸೇರಿಸಿದ್ದೀನಿ. ಹ್ಯಾಂಗರ್ನು ಸೇರಿಬಿಟ್ಟು 4 ಸ್ಟೆಪ್ ಆಯಿತು. ಈಗ ನೋಡಿ, ಇದರಲ್ಲಿ ಒಂದೊಂದು ಲೆವೆಲ್ಲಿಗೂ ನೀವು ಒಂದೊಂದು ಸೀರೆಗಳನ್ನು ಈ ರೀತಿಯಾಗಿ ಸಣ್ಣದಾಗಿ ಮಡಚಿ ಹಾಕಬಹುದು. ಹೀಗೆ ಹಾಕೋದ್ರಿಂದ ಒಂದೇ ಒಂದು ಹ್ಯಾಂಗರ್ನಲ್ಲಿ 4ರಿಂದ 5 ಸೀರೆಗಳು ಹಿಡಿಸುತ್ತೆ. ಆಗ ನಿಮ್ಮ ವಾರ್ಡ್ರೋಬ್ನಲ್ಲಿ ಎಷ್ಟೊಂದು ಜಾಗ ಸೇವ್ ಆಗುತ್ತೆ ಅಲ್ವಾ? ನೋಡಿ, ನೋಡೋದಕ್ಕೂ ಕರೆಕ್ಟಾಗಿ ಯಾವ ಸೀರೆ ಎಲ್ಲಿದೆ ಅಂತಲೂ ಬೇಗ ಗೊತ್ತಾಗುತ್ತೆ. ಈ ತರಹ ನೀವು 2-3 ಹ್ಯಾಂಗರ್ಗೆ ಮಾಡಿಟ್ಕೊಂಡ್ಬಿಟ್ರೆ ಸಾಕು, ಎಷ್ಟೊಂದು ಸೀರೆಗಳು ಒಂದೇ ಕಡೆಗೆ ಹೋಗ್ಬಿಡುತ್ತೆ. ಹಾಗೆಯೇ ಬೀರುನಲ್ಲಿ ಮತ್ತಿನ್ನೇನಾದರೂ ಇಡೋದಕ್ಕೂ ಕೂಡ ಜಾಗ ಉಳಿಯುತ್ತೆ. ವೇಸ್ಟ್ ಆಗಿರುವಂತಹ ವಸ್ತುಗಳನ್ನು ಬಳಸಿ ಮಾಡಿದಂತಹ ಈ ಐಡಿಯಾ ನಿಮ್ಮೆಲ್ಲರಿಗೂ ಹೇಗನ್ನಿಸ್ತು? ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ವಿಡಿಯೋನ ಲೈಕ್ ಕೂಡ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.